ನೋಡ್ರಿಪ್ಪ, ಕಾಡು ಪ್ರಾಣಿಗಳಿಗೆಲ್ಲ ಆಹಾರ ಕೊಡ್ತಿರಲ್ಲ ಹೋಗಿ ಹೋಗಿ, ಅದು ಅಫೆನ್ಸ್ ಅದು.
ರಾಜ್ಕುಮಾರ್ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲ ಅಂದಾಗ ಇಲ್ಲಿ ಬಂದು ಹರಕೆ ಮಾಡ್ಕೊಂತಾರಂತೆ. ಅಂತ ಹರಕೆ ಮಾಡ್ಕೊಂಡು ಹೋದ್ಮೇಲೆ ರಾಜ್ಕುಮಾರ್ ಅವ್ರ ಜನನ ಆಗಿದ್ದು.
ಶರಣ್ರಿ ಎಲ್ಲರಿಗೂ, ಇವತ್ತು ನಾ ಬಂದೀನಿ ಮುತ್ತತ್ತಿ ಮತ್ತೆ ಭೀಮೇಶ್ವರಕ್ಕ. ಬೆಳಗ್ಗೆ ಚನ್ನಪಟ್ಟಣಕ್ಕೆ ಬಂದೆ ರೀ. ಚನ್ನಪಟ್ಟಣದಿಂದ ಹಲಗೂರಿಗೆ ಬಂದೆ. ಹಲಗೂರಿಂದ ಬೆಳಗ್ಗೆ 7 ಗಂಟೆಯಿಂದ ಅರೌಂಡ್ 5 ಗಂಟೆ ತನಕನೂ ಬಸ್ ಅದ. ಅದ್ರಾಗ ಒಂದು ಬಸ್ 9:30 ಇತ್ತು. ಆ ಬಸ್ಸನ್ನ ಹತ್ಕೊಂಡು ನಾನು ಸೀದಾ ಮುತ್ತತ್ತಿಗೆ ಬಂದೆ.
ಸರ್, ಆಂಜನೇಯ ಸ್ವಾಮಿಗೆ ಮುತ್ತೆತ್ತರಾಯ ಅಂತ ಹೆಸರು ಬರಲು ಕಾರಣ ಒಂದು ಕಥೆ ಐತೆ ಸರ್. ಈ ಲಂಕಾದಲ್ಲಿ ಲಂಕಾ ಯುದ್ಧ ಆದ ನಂತರ ಶ್ರೀರಾಮರಿಗೆ ಪಟ್ಟಾಭಿಷೇಕ ಆಗುತ್ತೆ ಅಯೋಧ್ಯೆಯಲ್ಲಿ. ಪಟ್ಟಾಭಿಷೇಕ ಆದ ನಂತರದಲ್ಲಿ ಈ ಲಂಕಾ ಯುದ್ಧದಲ್ಲಿ ಹಲವಾರು ಸಾವು ನೋವುಗಳನ್ನ ಕಂಡಂತಹ ಹನುಮಂತರಾಯರು ಕೆಲ ಕಾಲ ನಾನು ವಿಶ್ರಾಂತಿಗೆ ಹೋಗ್ಬೇಕು, ಧ್ಯಾನಕ್ಕೆ ಹೋಗ್ಬೇಕು ಅಂತೇಳಿ ಈ ಪ್ರದೇಶನ ಆಯ್ಕೆ ಮಾಡ್ಕೊಂತಾರೆ. ಈ ಪ್ರದೇಶ ಆಯ್ಕೆ ಮಾಡ್ಕೊಂಡು ಇಲ್ಲಿ ಧ್ಯಾನಕ್ಕೆ ಬರ್ತಾರೆ. ಈ ಧ್ಯಾನಕ್ಕೆ ಬಂದು ತುಂಬಾ ದಿನ ಆದ್ರೂ ಹಿಂತಿರುಗಿ ಇರಿದಿರಲ್ಲ ಅಯೋಧ್ಯೆಗೆ. ತಾಯಿ ಸೀತಾದೇವಿ ತುಂಬಾ ದಿನ ಆಗೈತೆ ಹನುಮಂತರಾಯರು ಹೋಗಿ, ಇನ್ನೂ ಹಿಂತಿರುಗಿ ಬಂದಿಲ್ಲ, ನಾವೇ ಹೋಗಿ ನೋಡ್ಕೊಂಡು ಬರೋಣ ಅಂತೇಳಿ ರಾಮ ಲಕ್ಷ್ಮಣ ಸಮೇತವಾಗಿ ಈ ಕ್ಷೇತ್ರ ಬರ್ತಾರೆ. ಈ ಕ್ಷೇತ್ರಕ್ಕೆ ಬಂದಾಗ ನದಿ ನೋಡಿ ನದಿಯಲ್ಲಿ ಸ್ನಾನ ಮಾಡೋಣ ಅಂತೇಳಿ ತಾಯಿ ಸೀತಾದೇವಿ ನದಿಗೆ ಹೋಗಿ ಸ್ನಾನ ಮುಗಿಸ್ಕೊಂಡು ಬರ್ತಾರೆ. ಅವ್ರ ಸ್ನಾನ ಮುಗಿಸೋ ವೇಳೆ ಅವ್ರ ಮುತ್ತಿನ ಮೂಗುತಿ ಜಾರಿ ನದಿ ಒಳಗಡೆ ಬಿದ್ದೋಗಿರುತ್ತೆ. ಸ್ನಾನ ಮುಗಿಸೆಲ್ಲ ಬಂದು ನೋಡಿದಾಗ ಅವ್ರ ಮುತ್ತಿನ ಮೂಗುತಿ ಇರೋದಿಲ್ಲ. ಓ, ಈ ಮುತ್ತಿನ ಮೂಗುತಿ ಇಲ್ಲದೆ ನಾವು ಹೇಗೆ ರಾಮರಿಗೆ ಮತ್ತೆ ನನ್ನ ಮುಖ ತೋರಿಸೋದು ಅಂತ ಅವರು ಶೋಕ ಮಾಡ್ತಾ ಇರ್ತಾರೆ. ಇವರು ಶೋಕ ಮಾಡುವಂಥದ್ದು ಇಲ್ಲೇ ತಪಸ್ ಮಾಡ್ತಿದ್ದಂತಹ ಆಂಜನೇಯ ಸ್ವಾಮಿಗೆ ಅರಿವಾಗುತ್ತೆ. ತಾಯಿ ನನ್ನನ್ನು ನೋಡಕ್ ಬಂದು ಯಾಕೆ ಈ ರೀತಿ ಶೋಕ ಮಾಡ್ತಿದ್ದಲ್ಲ ಅಂತೇಳಿ ತಾಯಿ ಹತ್ರ ಧಾವಿಸಿ ಕೇಳಿದಾಗ, ಯಾಕೆ ತಾಯಿ ನಿಮ್ ಶೋಕಕ್ಕೆ ಕಾರಣ ಏನು ತಾಯಿ ಅಂತ ಕೇಳಿದಾಗ, ಈ ರೀತಿ ನಾನು ನದಿಯಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ನನ್ನ ಮುತ್ತಿನ ಮೂಗುತಿ ಜಾರಿ ಬಿದ್ದೋಗಿದೆ, ಈ ಮುತ್ತಿನ ಮೂಗುತಿ ಇಲ್ಲಿ ನಾನು ರಾಮರಿಗೆ ಹೇಗಪ್ಪ ಮುಖ ತೋರಿಸೋದು ಎಂದಾಗ, ನಾನು ಇರ್ಬೇಕಾದ್ರೆ ಯಾಕೆ ತಾಯಿ ನೀವು ಈ ರೀತಿ ಶೋಕ ಮಾಡ್ದಂತೇಳಿ ರಾಮರ್ ಕೂತು ತಪಸ್ ಮಾಡಿ ತನ್ನ ವಿಶ್ವರೂಪ ತಾಳಿ ತನ್ನ ಬಾಲನ ನದಿ ಒಳಗಡೆ ಬಿಟ್ಟು ನದಿನ ತಿರುವಿ ಶೋಧಿಸಿ ಆ ಮುತ್ತಿನ ಮೂಗುತಿನ ಹುಡುಕಿ ಎತ್ಕೊಡ್ತಾರೆ. ಆ ಹುಡುಕಿ ಎತ್ಕೊಟ್ಟಂತಹ ಸಂತೋಷಕ್ಕೋಸ್ಕರ ಸೀತಾಮಾತೆ ಒಂದು ಹೆಸರು ನಾಮಕರಣ ಮಾಡ್ತಾರೆ. ಮುತ್ತಿನ ಮೂಗುತಿ ಎತ್ತಂತರಾಯ ಮುತ್ತೆತ್ತರಾಯ ಅಂತ ನೆಲೆ ಆಗುವಂತ ಆಶೀರ್ವಾದ ಮಾಡ್ತಾರೆ. ಎಲ್ಲಾ ಕಡೆ ಉತ್ತರಾಭಿಮುಖ ಪೂರ್ವಾಭಿಮುಖ, ಇಲ್ಲಿ ಯಶಸ್ಸಾಗಿ ದಕ್ಷಿಣಾಭಿಮುಖ ಮೂರ್ತಿ ಇರೋದು. ಯಾವ ಕಡೆ ಮುತ್ತೆತ್ಕೊಟ್ರು ಆ ಕಡೆ ಮುಖ ಮಾಡಿದ್ದಾರೆ ಅನ್ನೋಂಥ ಪ್ರತೀತಿ. ಆದ ಕಾರಣ ಇಲ್ಲಿ ಆಂಜನೇಯ ಸ್ವಾಮಿಗೆ ಮುತ್ತೆತ್ತರಾಯ ಅಂತ ಕರೀತಾರೆ. ಕ್ಷೇತ್ರಕ್ಕೆ ಮುತ್ತತ್ತಿ ಅಂತ ಹೆಸರು ಬಂದಿದೆ. ಇನ್ನು ಆಂಜನೇಯ ಸ್ವಾಮಿ ತಪಸ್ ಮಾಡ್ತಿದ್ದ ಸ್ಥಳನ ಪಾದದರೆ ಅಂತ ಹೇಳ್ತಾರೆ. ನಾವು ಕೆಸರು ಮೇಲೆ ಕಾಲಿಟ್ರೆ ಹೇಗೆ ಅಚ್ಚೆ ಎಳೀತದೆ, ಅದೇ ರೀತಿ ಬಂಡೆ ಮೇಲೆ ಆಂಜನೇಯ ಸ್ವಾಮಿಯವರ ಪಾದ ಇದೆ. ಅದನ್ನ ಪಾದಧಾರೆ ಅಂತ ಹೇಳ್ತಾರೆ. ಇಲ್ಲಿಂದ ಸಾತ್ನೂರು ರೂಟಲ್ಲಿ 3 ಕಿಲೋಮೀಟರ್ ಮುಂದೆ ಹೋದ್ರೆ ಅಲ್ಲಿ ಫಾರೆಸ್ಟ್ ಒಳಗಡೆ ಒಂದು ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನ ಕೆಳಗಡೆ ಅವರು ತಪಸ್ ಮಾಡ್ತಿದ್ದ ಸ್ಥಳ. ಅಲ್ಲಿ ಕೆಳಗಡೆ ಜನ ಹೋಗೋಕ್ಕಾಗಲ್ಲ ಅಂತೇಳಿ ಮೇಲ್ಗಡೆ ದೇವಸ್ಥಾನ ಮಾಡ್ಕೊಂಡಿದ್ದಾರೆ. ಅದನ್ನ ಪಾದಧಾರೆ, ಪಾದ ಮುತ್ತರಾಯ ತಪಸ್ ಮಾಡ್ತಿದ್ದ ಸ್ಥಳ ಅಂತ ಹೇಳ್ತಾರೆ. ಇನ್ನು ಬಾಲ ಬಿಟ್ಟು ಮುತ್ತನ್ನ ಎತ್ಕೊಂಡ ಜಾಗವನ್ನ ತಿರುಗಣೆಯ ಮಡು ಅಂತ ಕರೀತಾರೆ. ಅದು ಮುತ್ತತ್ತಿಯಿಂದ ಅಲಗೂರು ರೂಟಲ್ಲಿ 3 ಕಿಲೋಮೀಟರ್ ಮುಂದೆ ಹೋದ್ರೆ ಸಿಗುತ್ತೆ. ಅಲ್ಲಿ ಈಗಲೂ ಕೂಡ ನದಿ ನೀರು ಒಂದು ಸುತ್ತು ಸುತ್ತಿನೇ ಮುಂದೆ ಬರೋದು, ಅದನ್ನ ತಿರುಗಣೆಯ ಮಡು ಅಂತ ಕರೀತಾರೆ. ಇನ್ನು ಈ ಕ್ಷೇತ್ರಕ್ಕೆ ಮಕ್ಕಳಿಲ್ಲ ಅಂದವರು, ಈ ಮಾಟ ಮಂತ್ರಕ್ಕೊಳಗಾದವರು, ಈ ತೊಂದರೆಗೊಳಗಾದವರು, ಈ ರೀತಿ ಹಲವಾರು ಸಮಸ್ಯೆ ಇರೋರು ಇಲ್ಲಿ ಪ್ರತಿದಿನ ಪ್ರತಿ ವಾರ ಸೋಮವಾರ ಮತ್ತು ಗುರುವಾರ ಹೂವು ಕೇಳೋ ಕಾರ್ಯಕ್ರಮ ಇರ್ತದೆ. ಅವರ ಆಗು ಹೋಗುಗಳನ್ನ ಸ್ವಾಮಿನ ಪ್ರಶ್ನೆ ಕೇಳುವಂಥ ಕಾರ್ಯಕ್ರಮ ಇರ್ತದೆ. ಮತ್ತು ಇಲ್ಲಿ ಗಾಳಿಗರ ಪೀಡೆ ಪಿಸಾಚಿ ಇದೆ ಅಂದ್ಕೊಂಡು ಬರೋರಿಗೆಲ್ಲ ನಿವಾರಣೆ ಮಾಡ್ಕೊಡ್ತೀವಿ. ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ಬಂಟರಿದ್ದಾರೆ, ಕರಿಯಣ್ಣ ಕೆಂಚಣ್ಣ ಅಂತ. ಅವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ಹರಿಸೇವೆ ಅಂತ ಹೇಳ್ತಾರೆ. ಹರಿಸೇವೆ ಮಾಡೋದ್ರಿಂದ ಈ ಮಾಟ ಮಂತ್ರಕ್ಕೊಳಗಾಗಿರ್ಬೋದು, ಮತ್ತು ನೆಗೆಟಿವ್ ಎನರ್ಜಿ ಇರ್ಬೋದು, ಅದಕ್ಕೆಲ್ಲ ನಿವಾರಣೆಗೋಸ್ಕರ ಆಂಜನೇಯ ಸ್ವಾಮಿ ಈ ಕರಿಯಣ್ಣ ಕೆಂಚಣ್ಣ ಅನ್ನೋರ್ನ ಇರ್ಸ್ಕೊಂಡಿದ್ದಾರೆ. ಈ ಕರಿಯಣ್ಣ ಕೆಂಚಣ್ಣ ಅನ್ನೋರಿಗೆ ಭಕ್ತರು ಹರಕೆ ಮಾಡಿಕೊಂಡು ಈ ಕುರಿ ಕೋಳಿ ಇಂಥವನ್ನ ಅವ್ರಿಗೆ ಅಡುಗೆ ಮಾಡಿ ನೈವೇದ್ಯ ಮಾಡ್ತಾರೆ. ಅವರಿಬ್ಬರು ರಾಕ್ಷಸರು, ಕರಿಯಣ್ಣ ಕೆಂಚಣ್ಣ ಅನ್ನೋರು. ಅವ್ರಿಗೆ ಹರಕೆ ರೂಪದಲ್ಲಿ ಭಕ್ತಾದಿಗಳು ಹರಕೆ ಮಾಡಿಕೊಂಡು ಹರಕೆ ರೂಪದಲ್ಲಿ ತೀರಿಸ್ತಾರೆ ಸರ್. ಭಕ್ತಾದಿಗಳು ಅಂದ್ಕೊಂಡಿದ್ದು ತುಂಬ ನೆರವೇರಿವೆ. ಮಕ್ಕಳಿಲ್ಲ ಅಂದವ್ರಿಗೆ ಈಗ ಡಾಕ್ಟರ್ ರಾಜ್ಕುಮಾರ್ ಅವರೇ ತಗೊಳ್ಳಿ, ರಾಜ್ಕುಮಾರ್ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲ ಅಂದಾಗ ಇಲ್ಲಿ ಬಂದು ಹರಕೆ ಮಾಡ್ಕೊತಾರಂತೆ. ಮಕ್ಕಳಾದರೆ ನಿಮ್ಮ ಸ್ವಾಮಿ ಹೆಸರೇ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡು ಹೋದ್ಮೇಲೆ ರಾಜ್ಕುಮಾರ್ ಅವ್ರ ಜನನ ಆಗಿದ್ದು ಅವ್ರಿಗೆ ಮುತ್ತು ರಾಜು ಅಂತ ನಾಮಕರಣ ಮಾಡ್ತಾರೆ ರಾಜ್ಕುಮಾರ್ ಅವ್ರಿಗೆ.
ಅದು ಇವಾಗ ಶ್ರೀರಾಮನವಮಿ ಅಂತ ಹೇಳಿ 19 ವರ್ಷದಿಂದ ಮಾಡ್ತಾ ಇದ್ವಿ. ವರ್ಷ ವರ್ಷ ಬಂದು ಸಾಯಂಕಾಲ ಬಂದು ಹೋಮ ಪೂಜೆ ಅನ್ನ, ಸಾಯಂಕಾಲ ಅವರೆಕಾಳು ಸಾರು ಮುದ್ದೆ, ಜನಗಳಿಗೆ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಊಟ ಅನ್ನದಾನ ಸಾಯಂಕಾಲ ಇದೆ. ಬೆಳಗ್ಗೆ ಬಂದ್ರೆ ಇಲ್ಲಿನ ದೇವ್ರ ಮೆರವಣಿಗೆ ಹೋಂಬಳೆ ಇದೆ. ಅದು ಮುಗಿಸಿ ಬಂದು ಇವಾಗ ಒಂದು ತಿಂಡಿ ಮೊಸರನ್ನ, ಟೊಮಾಟೊ ಬಾತು, ನೀರು ಮಜ್ಜಿಗೆ, ಪಾನಕ ಎಲ್ಲ ಕೊಟ್ಕೊಂಡು ವರ್ಷ ವರ್ಷ ದಾನಿಗಳು ಏನೋ ಒಂದು ಸೇವೆ, ಭಗವಂತನ ಸೇವೆ, ಮುತ್ತತ್ತಿರಾಯ ಸ್ವಾಮಿ ಪಾದ ಸೇವೆ ಮಾಡ್ಬೇಕಂತೇಳಿ ಇದು ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ದೆಲ್ಲ ಇದು ಭಗವಂತನ ಸೇವೆ, ಕೃಪೆಗೆ ಎಲ್ಲಾರು ಪಾತ್ರ ಆಗ್ಬೇಕು ಅಂತೇಳಿ ಕೇಳಿ ಎಲ್ಲಾರು ಸೇರಿ ಮಾಡ್ತಾ ಇದೀವಿ.
ಯಾವ ಊರು ನಿಮ್ದು?
ನಮ್ದು ಚಾಮರಾಜಪೇಟೆ, ಬೆಂಗಳೂರು.
ಬೆಂಗಳೂರಿಂದ ಬಂದು ಇಲ್ಲಿ ಮಾಡ್ತಿದ್ದೀರಾ?
ಇಲ್ಲಿ ಬಂದು ಮಾಡ್ತಾ ಇದೀವಿ.
ಪ್ರತಿ ವರ್ಷ ಮಾಡ್ತೀರಾ?
ಪ್ರತಿ ವರ್ಷ ಮಾಡ್ತೀವಿ. 19ನೇ ವರ್ಷ ಇದು. ನಮ್ದು ಒಬ್ಬರದ್ದು ಕಾರ್ಯಕ್ರಮ ಇದು, ನೂರಾರು ಜನದ ಕಾರ್ಯಕ್ರಮ, ನೂರಾರು ಜನ ಸೇವೆ ಕರ್ತರು ನಾವು ಸೇವೆ ಮಾಡ್ತಾ ಇದೀವಿ. ಎಲ್ಲಾರು ಬಂದು ಭಾಗವಹಿಸಿ ಭಗವಂತ ಸೇವೆಗೆ ಪಾತ್ರ ಆಗ್ಬೇಕು ಅಂತ ಹೇಳಿ ಕೇಳ್ಕೊಂತ ಇದೀವಿ.
ದೇವಸ್ಥಾನದ ಆವರಣದಾಗ್ರಿ ಪ್ರಸಾದ ಕೊಡ್ತಾರ. ಪ್ರಸಾದ ತಗೊಂಡು ತಿನ್ನೋದು ಎರಡು, ಒಂದು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೋಬೇಕು. ಇನ್ನೊಂದು ಪ್ರಸಾದನ ತಗೊಂಡು ತಿಂದ ಮೇಲೆ ಆ ಪೇಪರ್ ಪ್ಲೇಟ್ ಇರ್ತಾವಲ್ಲ, ಇಲ್ಲೆಲ್ಲ ಹಿಂಗೆ ಎಸ್ದಿದಾರ ನೋಡ್ರಿ. ಹಿಂಗೆ ದಯವಿಟ್ಟು ಎಲ್ಲಿ ಬೇಕಲ್ಲಿ ಒಗ್ಯಾಕ ಹೋಗ್ಬೇಡ್ರಿ, ಎಸಿಬೇಡ್ರಿ. ನೀಟಾಗಿ ಒಂದು ಡಸ್ಟ್ಬಿನ್ ಇರ್ತೈತಿ, ಆ ಡಸ್ಟ್ಬಿನ್ನಾಗ ಹಾಕಿ ಪರಿಸರವನ್ನ ಸ್ವಚ್ಛತವಾಗಿ ಇಟ್ಕೊಳ್ಳೋದಕ್ಕೆ ಕಲಿಬೇಕು. ಇದು ಇಷ್ಟು ದೇವಸ್ಥಾನ ಆತ್ ನೋಡ್ರಿ. ಈಗ ಇದನ್ನ ನೋಡ್ಕೊಂಡು ನಾವು ಹೋಗೋಣ ಕಾವೇರಿ ನದಿ ದಂಡೆಗೆ. ಮುಂದೆ ಇದೆ ಇಲ್ಲೇ. ಸಾಕ್ತೀಯಾ? ಎಷ್ಟು ಹಿಡಿದ್ಯಾ ಮೀನು?
ಗುಜ್ಜು ಇಲ್ಲೋಡಲೇ.
ನೀನ್ ಏನನ್ನ ಮಾಡ್ತಿದ್ಯಾ?
ನೀರು ಕಮ್ಮಿ.
ಹಾ,
ಅಲ್ಲ, ಅದಾವ್ದು ಫೋನು.
ನಂದು ಫೋನ್ ಇದು
ಅದೇನು?
ಅಲ್ಲ, ಇದು ಫೋನ್ ಕಣ. ನೀನೇನ್ ಮಾಡ್ತಿದ್ಯಾ ಅದ್ನೇಳು?
ಫೋನು ಗೇಮ್ ಆಡ್ತಾರಲ್ಲ, ಆ ಫೋನು.
ಆ ಫೋನು ನೀನೇನ್ ಮಾಡ್ತಿದ್ಯಾ? ಓ ಅಣ್ಣ, ಅಲ್ಲಿ ಏನ್ ಮಾಡ್ದೆ ಈಗ ನೀನು ಇಷ್ಟ ತನಕ? ಮೀನ್ ಹಿಡ್ದ?
ಮಡಿ ಯಾವುದು, ಮೈಲಿಗೆ ಯಾವುದು ರೀ? ಇದನ್ನ ನೋಡಿದ್ರೆ ನನಗೊಂದು ವಿಚಿತ್ರ ಅನಿಸ್ತದೆ. ಕಾವೇರಿ ನದಿ ದಂಡೆ ಮೇಲೆ ಯಾರೋ ಸ್ನಾನ ಮಾಡಿ ಸೀರೆನ ಬಿಚ್ಚಿ ಹೋಗಿದ್ದಾರೆ, ಬಿಸಾಕಿದ್ದಾರೆ ಸೀರೆ ಸ್ನಾನ ಮಾಡಿ. ಅದೇ ಸೀರೆಯನ್ನ ತಗೊಂಡು ಇಲ್ಲಿ ಮಕ್ಳು ಆಟ ಆಡ್ತಿದ್ದಾರೆ. ಹಾ ಬರ್ತೀಯಾ? ಈ ಮಕ್ಳು ಆಟ ಆಡ್ತಾ ಇದಾರೆ. ಅವ ಮೀನ್ ಹಿಡಿಯಾಕತ್ತೇನಂತ ಇದ್ರಾಗ ಆ ಸೀರೆ ಬಳಸ್ಕೊಂಡು. ಇದು ಹೆಸರಿಗೆ ಮಾತ್ರ ನಾನ್ ಆಲ್ಕೋಹಾಲಿಕ್ ಝೋನ್ ರೀ. ನೋಡ್ರಿ ಹೆಂಗ್ ಬಿದ್ದಾವ ಬಾಟ್ಲಿಗಳು. ಒಂದು ಸುಂದರವಾದ ಪ್ರಕೃತಿಯನ್ನ ಎಷ್ಟೆಲ್ಲ ಹಾಳು ಮಾಡ್ಬೇಕು, ಎಷ್ಟೆಲ್ಲ ಗಲೀಜು ಮಾಡ್ಬೇಕು ಅಷ್ಟು ಮಾಡಿಟ್ಟಾರ ಇಲ್ಲಿ.
ಇಲ್ಲಿ ಗಲೀಜ್ ಮಾಡಿರೋದನ್ನ ನೋಡ್ಬಿಟ್ರೆ ಇಲ್ಲಿ ಓಡಾಡಕ್ ನನಗೆ ಅಸಹ್ಯ ಅಂತ ಅನಿಸ್ತಿದೆ. ಸೊ ಇಲ್ಲಿಂದ ಮುಂದೆ ಹೋಗೋಣ, ನೋಡೋಣ, ಮುಂದೆ ಭೀಮೇಶ್ವರಿಗೆ ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ವಿದ್ಯಾವಂತರು ಅಸಭ್ಯತೆಯನ್ನ ಮಿತಿಮೀರಿ ವರ್ತನೆ ಮಾಡಿದ್ರೆ ಹೆಂಗಿರ್ತದೆ ಪರಿಸ್ಥಿತಿ ಅನ್ನೋದಕ್ಕೆ ಈ ಮುತ್ತತ್ತಿ ಕಾವೇರಿ ನದಿ ದಂಡೆ ಸಾಕ್ಷಿ ನೋಡ್ರಿ. ಬಹಳ ಫೀಲಿಂಗ್ ವೆರಿ ಬ್ಯಾಡ್. ಒಂದು ಪುಣ್ಯ ಕ್ಷೇತ್ರದೊಳಗ ಈ ತರ ಮಾಡಾಕತ್ತಾರ. ಒಂದು ರಾಮ ಮಂದಿರ ಐತಿ. ಈ ಕೋತಿಗಳು ಯಾಕೆ ರೋಡಿಗೆ ಬಂದ್ ನಿಲ್ತವು ಅಂತಂದ್ರೆ, ಪ್ಯಾಸೆಂಜರ್ಸ್ ಗಳು ಸುಮ್ನೆ ಹೋಗಿರಲ್ಲ, ಅವುಗಳಿಗೆ ಏನಾದ್ರೂ ಕಾರಿಂದ ಬೈಕಿಂದ ಒಗದು ಒಗದು ಅಭ್ಯಾಸ ಮಾಡಿರ್ತಾರೆ. ಹಿಂಗಾಗಿ ಯಾವ್ದಾದ್ರು ವೆಹಿಕಲ್ ಬಂದ್ರೆ ಸಾಕು, ರಸ್ತೆಗೆ ಬಂದ್ಬಿಡ್ತವೆ. ಮೋಸ್ಟ್ಲಿ ಇದು ಬಹಳ ಡೇಂಜರ್, ಇದು ಈ ತರ ಆಗ್ಬಾರ್ದು. ದಯವಿಟ್ಟು ಇಲ್ಲಿಗೆ ಬರೋ ಪ್ರಯಾಣಿಕರು, ಪ್ರವಾಸಿಗರು, ಭಕ್ತಾದಿಗಳು ಯಾರೇ ಆಗ್ಲಿ, ಈ ರೋಡ್ಗೆ ಇರತಕ್ಕಂತಹ ಪ್ರಾಣಿಗಳಿಗೆ ಯಾವುದೇ ಆಹಾರನ ಕೊಡಕ್ ಹೋಗ್ಬೇಡಿ. ನಿಮ್ಗದು ಅನಿಸ್ಬೋದು ನಾವು ಮಾನವೀಯತೆಯ ತೋರಿಸ್ತೀವಿ ಅಂತೇಳಿ, ಬಟ್ ನೀವು ಮಾನವೀಯತೆಯನ್ನ ತೋರಿಸ್ತಿದ್ದೀರ ಅನ್ನೋ ನಿಜ, ಬಟ್ ಪ್ರಾಣಿಗಳ ಅವುಗಳ ಸಹಜ ಬದುಕನ್ನ ಅವುಗಳಿಂದ ನಾವು ಕಿತ್ಕೋತಾ ಇದೀವಿ. ಇದು ನಮಗೂ ಒಳ್ಳೇದಲ್ಲ, ಅವಕ್ಕೂ ಒಳ್ಳೇದಲ್ಲ. ರಸ್ತೆಯ ಪಕ್ಕದಲ್ಲಿ ಈ ಮಂಗಗಳು ಕಾಯ್ತಾ ಇರೋದು, ಯಾರಾದ್ರೂ ವೆಹಿಕಲ್ ಅಲ್ಲಿ ಹಣ್ಣು ಅದು ಇದು ಎಸೆದು ಹೋಗ್ತಾರೆ ಅಂತ ರೋಡ್ ಪಕ್ಕದಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದಾರೆ. ಅಲ್ಲಿ ಮೂರು ಜಿಂಕೆಗಳು ಕಾಯ್ತಾ ಇದಾವೆ ಗಾಬರಿಗೊಂಡು. ನೋಡ್ಬೇಕು ಅವನ್ನ. ನೋಡ್ರಿಪ್ಪ, ಕಾಡು ಪ್ರಾಣಿಗಳಿಗೆಲ್ಲ ಆಹಾರ ಕೊಡ್ತಿರಲ್ಲ ಹೋಗಿ ಹೋಗಿ ನೋಡ್ರಿ, ಅದು ಅಫೆನ್ಸ್. ಅದು ಇಲ್ಲಿ ಬರ್ತಾರ ನೋಡ್ರಿ, ಯಾವುದೇ ವನ್ಯ ಪ್ರಾಣಿಗಳಿಗೆ ತಿಂಡಿ ತಿನಿಸು ನೀಡುವುದು ವನ್ಯಜೀವಿ ಕಾಯ್ದೆ 1972ರ ಪ್ರಕಾರ ಶಿಕ್ಷಾರ್ಹ ಅಪರಾಧ. ಈಗರ ಕಲೀರಿ, ದಯವಿಟ್ಟು ಕಾಡು ಪ್ರಾಣಿಗಳಿಗೆ ಆಹಾರವನ್ನ ಕೊಡಬೇಡಿ. ಈ ನೇಚರ್ ಕ್ಯಾಂಪ್ ಒಳಗ್ರಿ ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡ್ಕೊಂಡ್ ಬಂದವ್ರಿಗೆ ಮಾತ್ರ ಕೊಡ್ತಾರಂತ, ಇಲ್ಲ ಅಂದ್ರೆ ಇಲ್ಲ. ನೋಡಿ, ನಾಗರಕಲ್ಲು ಗಣೇಶ, ಬಸವಣ್ಣ, ನಾಗರಕಲ್ಲು ಗಣೇಶ. ಮೋಸ್ಟ್ಲಿ ಈ ದಾರಿಲಿ ಹೋಗ್ಬೋದಾ? ಸೊ ಭೀಮೇಶ್ವರಿಗೆ ನೋ ಎಂಟ್ರಿ. ನಾವು ತುಂಬಾ ಕಟ್ಟುನಿಟ್ಟು ಮಾಡಿದಾರಂತೆ, ಅದೇನು ಕಟ್ಟುನಿಟ್ಟು ಮಾಡಿದಾರ ಅಂತ ಬಾಟಲ್ ಹೇಳ್ಬಿಡ್ತಾವ ನಮಗೆ. ಭೀಮೇಶ್ವರ ದೇವಸ್ಥಾನ ಐತೆ ನೋಡಿ. ಭೀಮಲಿಂಗೇಶ್ವರ ದೇವಸ್ಥಾನ. ಹಲಗೂರು.
ಅಲ್ಲಿ ನರಿ ನರಿ ಹೋಗ್ತಿದೆ ಅಲ್ಲಿ.
ನೀರ್ ಜಾಸ್ತಿ ಹೋಗ್ತೈತಲ್ಲ, ಅದಕ್ಕೆ ಬಿಡೋದು.
ಹಾ, ಬೇಲಿನ ಎದ್ದು ಹೊಲ ಮೇಯ್ದ್ರ ಹೆಂಗಿರ್ತೈತ್ರಿ, ಹಂಗ ಈ ಪ್ರಕೃತಿನ ಇಟ್ಕೊಂಡು ಸರ್ಕಾರನ ಈ ಜಂಗಲ್ ಲಾಡ್ಜಸ್ ಅಂಡ್ ರೆಸಾರ್ಟ್ ಹೆಸರಿನಾಗ ಬಿಸ್ನೆಸ್ ಮಾಡಕ, ದಂಧೆ ಮಾಡಕತೈತಿ. ನದಿಗೆ ಯಾಕ ಕಾಮನ್ ಪೀಪಲ್ನ ಮತ್ತೆ ಸಾರ್ವಜನಿಕರನ್ನ ಬಿಡಂಗಿಲ್ಲ ಅಂತಂದ್ರಿ, ಅವರು ಫಾರೆಸ್ಟ್ನವ್ರು ಕೊಡೋ ರೀಸನ್ ಇಷ್ಟ ರೀ. ನಾವು ಬಿಡ್ತೇವಿ ಸರ್, ಇಲ್ಲೇ ಹೋಗಿ ನದಿಗೆ ನಾನು ಕಾಲ್ ತೊಳ್ಕೊತೀನಿ, ಮುಖ ತೊಳ್ಕೊತೀನಿ ಅಂತ ಹೋಗ್ತಾರೆ. ಆಮೇಲೆ ಒಳಗಡೆ ಹೋಗ್ತಾರೆ, ಸುಳಿ ಇರುತ್ತೆ, ಯಾರಿಗೂ ಗೊತ್ತಾಗಲ್ಲ, ಫ್ಲೋ ಜಾಸ್ತಿ ಇರುತ್ತೆ, ಹೋಗ್ಬಿಡ್ತಾರೆ ಸರ್. ಹಿಂಗಾದಾಗ ನಾವೇನ್ ಮಾಡೋಣ, ಅದಕ್ಕೆ ಯಾರನ್ನು ಬಿಡೋದೇ ಇಲ್ಲ ಸರ್ ಅಂತ ಹೇಳ್ತೇವೆ. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದ್ರೆ, ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೆ ಬಹಳ ಪ್ರಕೃತಿ ಬಹಳ ಸುಂದರವಾಗಿರ್ತದೆ. ನಾವು ಎಚ್ಚರಿಕೆನ ಬಿಟ್ಟು ಅತಿರೇಕ ಮಾಡಕ್ ಹೋದ್ರೆ ಪ್ರಕೃತಿ ಅಷ್ಟೇ ಅಪಾಯಕಾರಿ ಕೂಡ ಆಗಿರ್ತದೆ. ಸೊ ಇವತ್ತಿಗೆ ಈ ವಿಡಿಯೋವನ್ನ ಇಲ್ಲಿ ಮುಗಿಸ್ತೇನೆ. ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗೋಣ. ಅಲ್ಲಿ ತನಕ ನೋಡ್ತೀರಿ ನಮ್ಮದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.